ಕಾಶಿ ವಿಶ್ವನಾಥ ಹಾಗೂ ಶರಣ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಗುರು ಶಂಕರಲಿಂಗ ನವತರುಣ ನಾಟ್ಯ ಸಂಘ ಹಿರೇಮನ್ನಾಪುರ್ ಇವರು ವೇದಮೂರ್ತಿ ಶ್ರೀ ರವಿಕುಮಾರ್ ಹಿರೇಮಠ್ ಇವರ ಕೃಪಾಶೀರ್ವಾದದಿಂದ ಶ್ರೀಯುತ ಟೆಂಕಪ್ಪ ಕಜ್ಜಿ ಇವರ ಬಯಲು ಜಾಗೆಯಲ್ಲಿ ಶ್ರೀ ವೀರಭದ್ರೇಶ್ವರ ಡ್ರಾಮಾ ಸೀನ್ಸ್ ಸಾಕಿನ್ ಕೂಕುನ್ಪಳ್ಳಿ ಶ್ರೀಯುತ ಟಿ ಹನುಮಂತ ನಾಯಕ್ ಮಂಡ್ಲಗೇರಿ ಇವರ ವಿರಚಿತ ಕರ್ಮದ ಕಡಲಲ್ಲಿ ಧರ್ಮದ ನೌಕೆ ಅರ್ಥಾತ್ ಕಲಿಯುಗದ ಕಾಲಾಂತಕರು ಎಂಬ ಸುಂದರ ಸಾಮಾಜಿಕ ನಾಟಕವನ್ನ ತಮ್ಮ ಮುಂದ್ಗಡೆ ಅಭಿನಯಿಸ್ತಾ ಇದ್ದಾರೆ. ವಿಶೇಷವಾಗಿ ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮೊದಲನೇದಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶಟಸ್ಥಲ ಬ್ರಹ್ಮಿ ಒಂದು ನೂರ ಎಂಟು ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಮದ್ದಾನಿ ಹಿರೇಮಠ ಕುಷ್ಟಗಿ ಬಾ ಹಿರೇಮನ್ನಾಪುರ್ ಪೂಜ್ಯರನ್ನ ಈ ಕಾರ್ಯಕ್ರಮಕ್ಕೆ ನಾನು ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಎಲ್ಲ ಎಲ್ಲ ಈ ನಾಟಕವನ್ನ ವೀಕ್ಷಣೆಯನ್ನು ಮಾಡಲಿಕ್ಕೆ ಬಂದಿರುವಂತಹ ಎಲ್ಲ ಕಲಾಭಿಮಾನಿಗಳು ಜೋರಾದ ಚಪ್ಪಾಳೆಯೊಂದಿಗೆ ಪೂಜ್ಯರಿಗೆ ಮತ್ತೊಮ್ಮೆ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಹಾಗೂ ಈ ಕಾರ್ಯಕ್ರಮದ ಪ್ರೋತ್ಸಾಹವನ್ನು ನೀಡಿರುವಂತಹ ಶ್ರೀಯುತ ಡಾಕ್ಟರ್ ಇಮಾಮ್ ಸಾಬ್ ಮದ್ಗಾರ್ ಅವರು ಪೂಜ್ಯರಿಗೆ ಸನ್ಮಾನವನ್ನು ಮಾಡೋದ್ರ ಮೂಲಕವಾಗಿ ಇವರನ್ನ ಸ್ವಾಗತವನ್ನು ಮಾಡ್ಕೋಬೇಕಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಂತ ಇದ್ದೇನೆ. ಶ್ರೀಯುತ ಡಾಕ್ಟರ್ ಇಮಾಮ್ ಸಾಬ್ ಮದ್ಗಾರ್ ಇವರು ಪೂಜ್ಯರನ್ನ ಸ್ವಾಗತಿಸಬೇಕಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಂತ ಇದ್ದೇನೆ. ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇರುವಂತಹ ವಿಶೇಷವಾಗಿ ಈ ನಾಟಕದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀಯುತ ವಿಜಯಕುಮಾರ್ ಹಿರೇಮಠ ಸರ್ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀಯುತ ಪ್ಯಾಟಪ್ಪ ಸೂಡಿ ಅವರು ಅವರಿಗೆ ಸನ್ಮಾನ ಹಾಗೂ ಮಾಲಾರ್ಪಣೆಯ ಮಾಡೋದರ ಮೂಲಕವಾಗಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ಬೇಕಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮತ್ತೋರ್ವರು ಪೂಜ್ಯರು ಶ್ರೀ ಬಾಲಚಂದ್ರಪ್ಪ ಬಳಿಗಾರ್, ಸೇವಾಕಾಂಕ್ಷಿಗಳು ಶ್ರೀ ಶಂಕರಲಿಂಗ ಮಠ ಹಿರೇಮನ್ನಾಪುರ್ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀಯುತ ಮಹೇಶ್ ಬಿದರ್ಕುಂದಿ ಅವರು ಅವರಿಗೆ ಸನ್ಮಾನ ಹಾಗೂ ಮಾಲಾರ್ಪಣೆಯ ಮೂಲಕವಾಗಿ ಸ್ವಾಗತವನ್ನು ಕೋರ್ಬೇಕಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಂತಾ ಇದ್ದೇನೆ.
ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಮತ್ತೋರ್ವರು ಹಿರಿಯರು, ನಿವೃತ್ತ ಶಿಕ್ಷಕರು, ರಂಗಭೂಮಿಯ ಕಲಾವಿದರು ಶ್ರೀಯುತ ವೀರಬಸಯ್ಯ ಕಾಡಿಮಠ ಸರ್ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ನಾಟಕದ ಪಾತ್ರವನ್ನು ಮಾಡಿರುವಂತಹ ಶ್ರೀಯುತ ಶಿವಕುಮಾರ್ ಕಾಡ್ಗೆ ಅವರು ಪುಷ್ಪವನ್ನು ನೀಡುವುದರ ಮೂಲಕವಾಗಿ ಸ್ವಾಗತಿಸಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಹಿರೇಮನ್ನಾಪುರ ಗ್ರಾಮದ ಹಿರಿಯ ಸಾಹಿತಿಗಳು ಹಾಗೂ ನಿವೃತ್ತ ಶಿಕ್ಷಕರಾಗಿರುವಂತಹ ಶ್ರೀಯುತ ಆರ್ ಕೆ ಸುಬೇದಾರ್ ಸರ್ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ನಾಟಕದಲ್ಲಿ ಅಭಿನಯಿಸ್ತಾ ಇರುವಂತಹ ಶ್ರೀ ಮಂಜು ಬಿದರಕುಂದಿ ಅವರು ಪುಷ್ಪ ನೀಡುವುದರ ಮೂಲಕವಾಗಿ ಅವರನ್ನ ಸ್ವಾಗತಿಸಬೇಕಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಕದ ಗ್ರಾಮದ ಮುಖಂಡರಾಗಿರುವಂತಹ ಶ್ರೀ ಬಸನಗೌಡ ಪಾಟೀಲ್ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಮ್ಮ ಈ ನಾಟಕದಲ್ಲಿ ಇರುವಂತಹ ಕಾರ್ಯಕರ್ತರು ಪುಷ್ಪ ನೀಡೋದರ ಮೂಲಕವಾಗಿ ಸ್ವಾಗತಿಸಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ಈ ನಾಟಕದ ಮ್ಯಾನೇಜರ್ ಆಗಿರುವಂತಹ ಶ್ರೀಯುತ ಹನುಮಂತ ಡಿ ಅಳ್ಳಳ್ಳಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವರನ್ನು ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ನಾಟಕದಲ್ಲಿರುವಂತಹ ಮುಖ್ಯಸ್ಥರು ಬಂದು ಪುಷ್ಪವನ್ನು ನೀಡೋದ್ರ ಮೂಲಕವಾಗಿ ಸ್ವಾಗತಿಸಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮತ್ತೋರ್ವರು ನಮ್ಮ ಗ್ರಾಮದವರ ಆಗಿರುವಂತಹ ಶ್ರೀ ಇಮಾಮ್ ಸಾಬ್ ಗರಡಿಮನಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಕಾರ್ಯಕರ್ತರು ಪುಷ್ಪ ನೀಡುವುದರ ಮೂಲಕವಾಗಿ ಸ್ವಾಗತಿಸಬೇಕಂತ ಹೇಳಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮತ್ತೋರ್ವರು ನಮ್ಮ ಸ್ನೇಹಿತರಾಗಿರುವಂತಹ ಶ್ರೀಯುತ ಶ್ರೀಯುತ ಭೀಮಣ್ಣ ತಲೇಖಾನ್, ಮಾಜಿ ತಾಲೂಕ್ ಪಂಚಾಯತಿಯ ಸದಸ್ಯರು ಇವರನ್ನು ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರಿಗೆ ಪುಷ್ಪ ನೀಡುವುದರ ಮೂಲಕವಾಗಿ ಸ್ವಾಗತಿಸಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ.
ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮತ್ತೋರ್ವರು ಶ್ರೀ ವೀರೇಶ್ ಪಾಟೀಲ್ ವೀರೇಶ್ ಹಿರೇಮಠ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪುಷ್ಪ ನೀಡುವುದರ ಮೂಲಕವಾಗಿ ಅವರನ್ನು ಕೂಡ ಸ್ವಾಗತಿಸಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮತ್ತೋರ್ವರು ಹಿರಿಯರಾಗಿರುವಂತಹ ಶ್ರೀ ಶರಣಗೌಡ ಮಾಲಿ ಪಾಟೀಲ್ ಇವರನ್ನು ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಸದಸ್ಯರು ಪುಷ್ಪ ನೀಡೋದ್ರ ಮೂಲಕವಾಗಿ ಸ್ವಾಗತಿಸಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ಜೊತೆಗೆ ಮತ್ತೋರ್ವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಹಿರಿಯರಾಗಿರುವಂತಹ ಶ್ರೀಯುತ ಬಸವರಾಜ್ ಬಿದರ್ ಬಿದರ್ಕುಂದಿ ಇವರನ್ನು ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಮತ್ತೋರ್ವರು ಶ್ರೀಯುತ ಶಾಮಿಸಾ ಬ್ಯಾಲಿಯಾಳ್ ಅವರು ಮಾಜಿ ಅಧ್ಯಕ್ಷರು ಇವರನ್ನು ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರು ಉಪಸ್ಥಿತರಿರುವಂತಹ ಈ ನಾಟಕದ ಮಾಲಕರಾಗಿರುವಂತಹ ಶ್ರೀಯುತ ಶರಣಪ್ಪ ಬಿ ತಾವರಗೇರಿ ಇವರನ್ನು ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರಿಗೆ ಪುಷ್ಪ ನೀಡೋದ್ರ ಮೂಲಕವಾಗಿ ಸ್ವಾಗತಿಸಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ಮತ್ತೋರ್ವರು ಮಾಲಕರಾಗಿರುವಂತಹ ಶ್ರೀಯುತ ಮಹೇಶ್ ಬಿ ಬಿದರ್ಕುಂದಿ ಇವರನ್ನು ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕರಿಯಪ್ಪ ಚಾಮಲಾಪುರ ಅವರು ಮಹೇಶ್ ಬಿದರ್ಕುಂದಿ ಅವರಿಗೆ ಪುಷ್ಪ ನೀಡೋದ್ರ ಮೂಲಕವಾಗಿ ಸ್ವಾಗತಿಸಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ನಾಟಕದ ಮ್ಯಾನೇಜರ್ ಆಗಿರುವಂತಹ ಶ್ರೀಯುತ ಶರಣಪ್ಪ ಎಸ್ ಬ್ಯಾಳಿ ಇವರನ್ನು ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀ ಮೊಹಮ್ಮದ್ ಟೇಲರ್ ಅವರು ಪುಷ್ಪ ನೀಡೋದ್ರ ಮೂಲಕವಾಗಿ ಸ್ವಾಗತಿಸಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಗವಿಸಿದ್ದೇಶ್ವರ ಪ್ರೌಢಶಾಲೆಯ ಮುಖ್ಯ ಗುರುಗಳಾಗಿರುವಂತಹ ಎಸ್ ಟಿ ಕಡಿಮನಿ ಸರ್ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅಶೋಕ್ ಇಳಿಗಾರ್ ಅವರು ಪುಷ್ಪ ನೀಡೋದ್ರ ಮೂಲಕವಾಗಿ ಅವರನ್ನ ಸ್ವಾಗತಿಸಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಶ್ರೀ ಸೈಯದ್ ಸೈಯದ್ ಸರ್ ಅವರು ಬಿ ಒ ಆಫೀಸ್ನಲ್ಲಿ ಎಸ್ ಟಿ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ಸಾಮೂಹಿಕವಾಗಿ ಪುಷ್ಪ ನೀಡೋದ್ರ ಮೂಲಕವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮುಂದಿನ ಕಾರ್ಯಕ್ರಮದ ಘಟ್ಟ ಶ್ರೀ ಶಂಕರಲಿಂಗ ಅಜ್ಜನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕವಾಗಿ ಈ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಈ ಪೂಜಾ ಕಾರ್ಯಕ್ರಮವನ್ನ ಶ್ರೀಯುತ ಬಸವಗೌಡ ಪಾಟೀಲ್ ಅವರು ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಬೇಕಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದಾರೆ.
ಬಸವನಿಲ್ಲ ಸೇವೆ ಮಾಡುವ, ಬಸವನಿಲ್ಲ ಸೇವೆ ಮಾಡುವ ಮನವನಿನಗೆ ನೀಡಯ್ಯ, ಮನವನಿನಗೆ ನೀಡಯ್ಯ. ಭಾವ ತುಂಬಿ ವಚನ ಮಾಡುವ, ಭಾವ ತುಂಬಿ ವಚನ ಮಾಡುವ ಬಾಗಿಲಗೆ ಬಾರಿಸಯ್ಯ, ಗುಣವಾಯನದು ಹರಿಸಯ್ಯ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶಟಸ್ಥಲ ಬ್ರಹ್ಮಿ ಒಂದು ನೂರ ಎಂಟು ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಜ್ಯೋತಿ ಬೆಳಗಿಸುವುದರ ಮೂಲಕವಾಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಂತಾರೆ.
ಕಲ್ಯಾಣವೆಂಬ ಪಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು.
ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀಯುತ ವಿಜಯಕುಮಾರ ಹಿರೇಮಠ ಸರ್ ಅವರು ರಿಬ್ಬನ್ ಅನ್ನ ಕಟ್ ಮಾಡೋದ್ರ ಮೂಲಕವಾಗಿ ಉದ್ಘಾಟನೆಯನ್ನು ಮಾಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಂತ ಇದ್ದೀನಿ. ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ನಾಟಕವನ್ನ ಉದ್ದೇಶಿಸಿ ಶ್ರೀಯುತ ವಿಜಯಕುಮಾರ್ ಹಿರೇಮಠ ಸರ್ ಅವರು ಒಂದೆರಡು ಹಿತನುಡಿಗಳನ್ನು ಆಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಂತ ಇದ್ದೀನಿ.
ಶಾಸ್ತ್ರ ಬ್ರಹ್ಮಿ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳ ಪಡೆದ ಪಡೆದವರುಗಳಲ್ಲಿ ಪಡಮುಟ್ಟು ಕಾಶಿ ವಿಶ್ವನಾಥ ಹಾಗೂ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಗುರು ಶಂಕರಲಿಂಗ ತರುಣ ನಾಟ್ಯ ಸಂಘದವರು ಹಿರೇಮನ್ನಾಪುರ ಇವರು ಆಯೋಜಿಸ್ತಕ್ಕಂಥ ಕರ್ಮದ ಕಡಲಲ್ಲಿ ಧರ್ಮದ ನೌಕೆ ಎಂಬ ಅರ್ಥ ಕಲಿಯುಗದ ಕಾಲಾಂತಕರು ಎಂಬ ಸಾಮಾಜಿಕ ನಾಟಕವನ್ನ ಹಮ್ಮಿಕೊಂಡಿರುತ್ತಾರೆ. ಈ ಹಿರೇಮನ್ನಾಪುರ ಗ್ರಾಮ ಸೌಹಾರ್ದತೆಯ ಶಾಂತಿಯ ತೋಟ ಅಂತ ನಾನು ಕರಿತೇನೆ. ಯಾವತ್ತು ಈ ನಾಟಕದಲ್ಲಿ ಟೈಮ್ ಬಹಳ ಆಗೈತೆ, ನಿಮಗೂ ಬಹಳ ಅವಸರ ಐತೆ. ನಾನು ಹೇಳೋದಿಷ್ಟೇ, ಈ ನಾಟಕದಲ್ಲಿ ಬರ್ತಕ್ಕಂಥ ಒಳ್ಳೆಯ ಸನ್ನಿವೇಶಗಳನ್ನ ಜೀವನದೊಳಗೆ ಅಳವಡಿಸಿಕೊಂಡು ಕೆಟ್ಟ ಸನ್ನಿವೇಶಗಳನ್ನು ಇಲ್ಲೇ ಬಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ನಾಟಕ ನೋಡಿ ಅಂತ ನಮಸ್ಕಾರ ಮಾಡ್ತೀನಿ.
ಧನ್ಯವಾದಗಳು ಶ್ರೀಯುತ ವಿಜಯಕುಮಾರ್ ಹಿರೇಮಠ ಸರ್ ಅವರಿಗೆ. ಪ್ರಾಸ್ತಾವಿಕವಾಗಿ ಶ್ರೀಯುತ ವೀರಬಸಯ್ಯ ಕಾಡಗಿಮಠ ಅವರು ಒಂದೆರಡು ಮಾತುಗಳನ್ನು ಹೇಳಬೇಕಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ತಾರೆ.
ಮತ್ತೆ ಬಡಿತಾರೆ, ದಯವಿಟ್ಟು ಯಾರು ಬಡಿಬಾಡ್ರಿ, ಬಡಿತಾರ ಅಂತ ತಿಳ್ಕೊಂಡ್ಬಿಟ್ಟಿನಿ ನಾನೀಗ.
ಪ್ರಸ್ತುತ ಈ ಒಂದು ನಾಟಕದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ನೂರ ಎಂಟು ಕರಿಬಸವ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಪಡಮಟ್ಟು ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಶರಣ ಶರಣಾರ್ಥಿಗಳು. ಎಲ್ಲದಕ್ಕಿಂತ ಮಿಗಿಲಾಗಿ ಈ ಒಂದು ರಂಗಮಂದಿರದ ಎದುರುಗಡೆ ಕೂತಿರ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳಿಗೆ ಶರಣೆಂದು ಇಂದಿನ ಈ ಒಂದು ನಾಟಕ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಶ್ರೀ ಗುರು ಶಂಕರಲಿಂಗ ಸರ್ವ ನವತರುಣ ನಾಟಕ ಸಂಘ ಹಿರೇಮನ್ನಾಪುರವರು ಇದೇ ನಾಳೆ ಮಂಗಳವಾರ ದಿವಸ ನಡೀತಕ್ಕಂಥ ನಮ್ಮೂರ ಅತಿ ಪ್ರಮುಖವಾಗಿರ್ತಕ್ಕಂಥ ಒಂದು ಜಾತ್ರೆ ಕಾಶಿ ವಿಶ್ವನಾಥ ಹಾಗೂ ಶ್ರೀ ಶರಣಬಸವೇಶ್ವರ ಪುರಾಣ ಮಹಾಮಂಗಳೋತ್ಸವದ ಕಾರ್ಯಕ್ರಮವಾಗಿ ಈ ನಮ್ಮ ಗ್ರಾಮದ ಯುವಕರು ಈ ಒಂದು ಕಲಾ ಒಂದು ಸೇವೆಯನ್ನು ಮಾಡಲಿಕ್ಕೆ ಈ ಒಂದು ನಾಟಕವನ್ನು ಹಮ್ಮಿಕೊಂಡಿದ್ದಾರೆ. ತಾವೆಲ್ಲರೂ ಈಗ ನಾಟಕವನ್ನು ನೋಡಲಿಕ್ಕೆ ಕುತೂಹಲದಿಂದ ಕಾದಿದ್ದೀರಿ. ಹಿರೇಮನ್ನಾಪುರ ಗ್ರಾಮ ಈಗಾಗಲೇ ಹೇಳಿದಂತೆ ಸರ್ವ ಜನಾಂಗದ ಶಾಂತಿಯ ತೋಟ. ತಾವೆಲ್ಲರೂ ನಾಟಕ ಮುಕ್ತಾಯವಾಗುವವರೆಗೂ ಈ ನಾಟಕ ಕರ್ಮದ ಕಡಲಲ್ಲಿ ಧರ್ಮದ ನೌಕೆ ಅಂತಕ್ಕಂಥ ಒಂದು ಕಾಮಿಡಿ ನಾಟಕವನ್ನು ಅಭಿನಯಿಸ್ತಾ ಇದ್ದಾರೆ. ತಾವು ದಯವಿಟ್ಟು ಈ ನಾಟಕವನ್ನು ವೀಕ್ಷಣೆ ಮಾಡಿ, ಕಲಾಭಿಮಾನಿಗಳ ಪ್ರೋತ್ಸಾಹ ಮಾಡಿ, ತಾವು ಕೂಡ ಸಂತೋಷದಿಂದ ಆಶೀರ್ವದಿಸಿ ಈ ನಾಟಕಕ್ಕೆ ತಾವು ಸಹಕಾರ ನೀಡಿರ್ತಕ್ಕಂಥ ತಮ್ಮೆಲ್ಲರಿಗೂ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತಾ ಶ್ರೀಗಳಿಗೆ ಆಶೀರ್ವಚನಕ್ಕಾಗಿ ಅವರಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು.
ಯಾಕಂದ್ರೆ ಈಗಾಗಲೇ ತಗಡು ಅಳಗಾಡಕತ್ಯಾವ, ನಾವು ಹುಷಾರಾಗಿರ್ಬೇಕಂತ. ನಿಜವಾಗ್ಲೂ ಕೂಡ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಹಿರೇಮನ್ನಾಪುರ ಗ್ರಾಮದಲ್ಲಿ ಇಂದೂ ಕಲಾವಿದರದರ, ಮುಂದೂ ಕಲಾವಿದರಂತ ಗ್ರಾಮ ಯಾವುದಾದಂತಂದ್ರೆ ಹಿರೇಮನ್ನಾಪುರ ಗ್ರಾಮ ಅಂತಕ್ಕಂಥದ್ದು ನಾವು ತಿಳ್ಕೋಬೇಕು. ಅದರ ಜೊತೆಗೆ ಈ ನಾಡಿನ ಎಲ್ಲರೂ ಕೂಡ ಬಹಳಷ್ಟು ಕಲಾಭಿಮಾನಿಗಳಿದ್ದಾರೆ. ಅದಕ್ಕೆ ಆ ಕಲೆಗೆ ಪ್ರೋತ್ಸಾಹವನ್ನು ಕೊಡುವಂತಹ ಶಕ್ತಿಯನ್ನು ಪಡೆದುಕೊಂಡಂಥವ್ರು ಈ ನಾಡಿನ ಜನ ಜನಗಳು ಅಂತಕ್ಕಂಥದ್ದು ನಾವು ತಿಳ್ಕೋಬೇಕು. ಅದಕ್ಕೆ ಸಮಾಧಾನ ಇರಬೇಕಂತ. ಏನಿದ್ರೂ ಸಮಾಧಾನ ಇರಂಗಿಲ್ಲ. ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ ಯಾವುದರಿಂದ ಸಮಾಧಾನ ಇಲ್ಲ. ಎಲ್ಲಿ ಸಮಾಧಾನ ಐತೆ ಅಂದ್ರೆ ಕರ್ಮದ ಕಡಲಲ್ಲಿ, ಧರ್ಮದ ನೌಕೆಯಲ್ಲಿ ಶಾಂತಿ ಸಮಾಧಾನ ಅಂತಕ್ಕಂಥದ್ದು ಸಿಗಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಧರ್ಮ ಏವ ಹತ್ತುವಂತೆ ಧರ್ಮ ರಕ್ಷಿತೇ ರಕ್ಷಿತಃ.
ಯಾರು ಧರ್ಮವನ್ನು ರಕ್ಷಣೆ ಮಾಡಿಕೊಂಡು ಹೋಗ್ತಾರ ಆ ಧರ್ಮವನ್ನು ರಕ್ಷಣೆ ಮಾಡುತ್ತಾ, ಯಾರು ಧರ್ಮವನ್ನು ನಾಶ ಮಾಡ್ತಾರ ಆ ಧರ್ಮ ಅವರನ್ನು ನಾಶ ಮಾಡುತ್ತಾ. ಅದಕ್ಕೆ ನಮ್ಮ ನಮ್ಮ ಧರ್ಮಗಳನ್ನ ಯಾರು ರಕ್ಷಣೆ ಮಾಡ್ತಾರ ಈ ಒಂದು ಧರ್ಮದ ನೌಕೆಯಲ್ಲಿ ನಾವು ಸಾಗಲಿಕ್ಕೆ ಸಾಧ್ಯ ಇದೆ. ಅಂತ ಒಂದು ಮನೋಭಾವನೆ ಇಟ್ಟುಕೊಂಡು ನಮ್ಮ ಹಿರೇಮನ್ನಾಪುರದ ಕಲಾವಿದರು, ಯುವಕರು ಬಹಳ ಸುಂದರವಾಗಿರ್ತಕ್ಕಂಥ ಈ ಒಂದು ಪಾತ್ರಗಳನ್ನ ಮಾಡಿದ್ದಾರೆ. ಆ ಪಾತ್ರಗಳನ್ನು ತಾವೆಲ್ಲರೂ ಮೆಚ್ಚಿ ಅವರಿಗೆ ಪ್ರೋತ್ಸಾಹವನ್ನು ಕೊಡುವಂತ ಕೆಲಸವನ್ನು ಮಾಡ್ರಿ. ಮತ್ತು ನಾಳೆ ಇಪ್ಪತ್ನಾಲ್ಕನೇ ದಿವಸನೂ ಕೂಡ, ಇಪ್ಪತ್ನಾಲ್ಕನೇ ತಾರೀಕಿಗೂ ಕೂಡ ಇಲ್ಲಿ ನಾಟಕ ಕಾರ್ಯಕ್ರಮ ಈ ಗ್ರಾಮದಲ್ಲಿ ನಡೀತಾ ಇದೆ. ಅದರಲ್ಲಿ ಕೂಡ ತಾವೆಲ್ಲರೂ ಪಾಲ್ಗೊಳ್ರಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಹಾರೈಸಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.
ಧನ್ಯವಾದಗಳು. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಮತ್ತು.